ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೆ ಸ್ವಾಗತವನ್ನ ಬಯಸುತ್ತಾ, ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳುವುದರ ಮುಖಾಂತರ ನನ್ನ ಭಾಷಣವನ್ನ ಮುಂದೂಡಿಸ್ತೇನೆ. ST ANNE'S ಲೂರ್ದು ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ವಿದ್ಯಾರ್ಥಿನಿ ತಂದೆ ತಾಯಂದಿರಿಗೆ ಹಾಗೂ ST ANNE'S ಲೂರ್ದಿನ ಮುಖ್ಯ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವರಿಗೆ, ಹಾಗೆ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರಿಗೂ ಕೂಡ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳುತ್ತಾ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವವನ್ನ ಅದ್ದೂರಿಯಾಗಿ, ಸಡಗರದಿಂದ, ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀರಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆ ಮೂಡಲಬಾಗಿಲು, ಮುಳುಬಾಗಿಲು ಗಡಿಭಾಗ ಆಗಿರೋದ್ರಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ಪ್ರತಿಯೊಂದು ವರ್ಷನೂ ಕೂಡ ತುಂಬಾ ಅದ್ದೂರಿಯಾಗಿ ಎಲ್ಲಾ ಶಾಲಾ ಕಾಲೇಜಲ್ಲಿ ಕೂಡ ನಡ್ಸ್ಕೊಂಡು ಬರ್ತಿದ್ದಾರೆ. ಆದ್ರೆ ಈ ವರ್ಷ ವಿಶೇಷವಾಗಿ ನಮ್ಮನ್ನ ಕರೆಸಿ ST ANNE'S ಲೂರ್ದು ಶಾಲೆಯಲ್ಲಿ ಮಕ್ಕಳ ಒಂದು ಭಾಷಣವನ್ನ ನಾನು ನೋಡಿದೆ. ತುಂಬಾ ಇಂಗ್ಲಿಷ್ ಮಾತಾಡೋ ಜೊತೆಗೆ ಕನ್ನಡವೂ ಕೂಡ ಸ್ವಚ್ಛತೆಯಿಂದ, ಸೌಭಾಗ್ಯದಿಂದ ಆ ಒಂದು ನುಡಿ ಮುತ್ತುಗಳನ್ನ ಮಕ್ಕಳು ಮಾತಾಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಆದ್ರಿಂದ ಇವತ್ತು ST ANNE'S ಲೂರ್ದು ಶಾಲೆಯಲ್ಲಿ ಏನು ಕನ್ನಡವನ್ನ ಕಲಿಸ್ಕೊಡ್ತಿದ್ದಾರೆ, ಅದ್ರ ಜೊತೆಗೆ ಇಂಗ್ಲಿಷ್ ಕೂಡ ಕಲಿಸ್ಕೊಡ್ತಿದ್ದಾರೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಕರ್ನಾಟಕಕ್ಕೆ ಏನು ಜ್ಞಾನಪೀಠ ಪ್ರಶಸ್ತಿಯನ್ನ ತಂದು ಕೊಟ್ಟಿದ್ದಾರೆ ಮಹನೀಯರನ್ನ ಇವತ್ತು ನಾವು ನೆನೆಸ್ಕೋಬೇಕಾಗಿರುವಂತಹ ದಿವಸ ಇವತ್ತು. ಸ್ನೇಹಿತರೆ, ನಾವೆಲ್ಲರೂ ಕೂಡ ಕನ್ನಡ ನೆಲ, ಜಲ, ಭಾಷೆಗೆ ನಾವೆಲ್ಲರೂ ಕೂಡ ಒಂದು ಮೊದಲ ಆದ್ಯತೆಯನ್ನ ಕೊಡ್ತಾ ಇದ್ದೀವಿ. ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ಸಂಸ್ಕೃತಿ, ಕನ್ನಡವೇ ದೇವರು ಅನ್ನೋ ಮನೋಭಾವನೆ ನಾವೆಲ್ಲರೂ ಕೂಡ ಮುಂದೆ ಸಾಗ್ತಾ ಬರ್ತಾ ಇದೀವಿ. ಇವತ್ತು ಕನ್ನಡ ರಾಜ್ಯೋತ್ಸವ ತುಂಬಾ ಅದ್ದೂರಿಯಾಗಿ ನಮ್ಮ ST ANNE'S ಲೂರ್ದು ಶಾಲೆಯಲ್ಲಿ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಿಜವಾಗ್ಲೂ ಕೂಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಅವ್ರಿಗೆ ಹೃತ್ಪೂರ್ವಕ ನಾನು ಅಭಿನಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ ಕನ್ನಡವನ್ನ ಮಾತನಾಡಬೇಕು, ಕನ್ನಡವನ್ನ ಹೆಚ್ಚಾಗಿ ಪ್ರೀತಿ ಮಾಡಬೇಕು.
ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಯಾವುದೇ ಭಾಷೆಯನ್ನ ಮಾತನಾಡಿಕೊಳ್ಳಿ, ಹೊರಗಡೆ ಬಂದಾಗ ಕನ್ನಡ ಭಾಷೆಯನ್ನ ಮಾತನಾಡಬೇಕು. ಯಾಕೆ ಅಂದ್ರೆ ಮುಳಬಾಗಿಲು ಗಡಿ ಭಾಗವರಿಂದ ಹೆಚ್ಚಾಗಿ ತೆಲುಗುಮಯ ಆಗದಂತೆ ಕನ್ನಡಮಯವನ್ನ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ನಾವೆಲ್ಲರೂ ಕೂಡ ನಿರ್ಧಾರವನ್ನ ಮಾಡಿಕೊಂಡು ಹಲವಾರು ವರ್ಷಗಳಿಂದ ಒಂದು ಕನ್ನಡ ತಾಯಿ ಭುವನೇಶ್ವರಿಯ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಸ್ನೇಹಿತರೆ, ಇವತ್ತು ಪ್ರತಿಯೊಂದು ವರ್ಷನೂ ಕೂಡ ಏನು ಕನ್ನಡ ರಾಜ್ಯೋತ್ಸವ ಬರ್ತಾ ಇದೆ, ಅದಲ್ಲದೆ ನಾವು ಪ್ರತಿ ಒಂದು ತಿಂಗಳಿಗೆ ಎರಡು ಮೂರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಕನ್ನಡವನ್ನ ಮುಳಬಾಗಿಲು ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ನಮ್ಮ ST ANNE'S ಲೂರ್ದು ಶಾಲೆಯಲ್ಲಿ ಈ ಒಂದು ಕನ್ನಡ ರಾಜ್ಯೋತ್ಸವ ನಾನು ಮೊದಲನೇ ಬಾರಿಗೆ ಬಂದಿದ್ದೀನಿ. ಇವತ್ತು ನಾನು ನನ್ನ ಮುಖ್ಯ ಶಿಕ್ಷಕ, ಮುಖ್ಯ ಸಿಬ್ಬಂದಿ ವರ್ಗದಲ್ಲಿ ನಾನು ಒಂದು ಅವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ST ANNE'S ಲೂರ್ದು ಶಾಲೆಗೆ ಪ್ರತಿ ಒಂದು ವರ್ಷನೂ ಕೂಡ, ಹಿಂದೆ ಏನ್ ನಡೆದಿದೆ ಗೊತ್ತಿಲ್ಲ, ಮುಂದೆ ಪ್ರತಿ ಒಂದು ವರ್ಷ ನಾವಿರೋ ಗಂಟನೂ ಕೂಡ ಕನ್ನಡ ರಾಜ್ಯೋತ್ಸವಕ್ಕೆ ST ANNE'S ಲೂರ್ದು ಶಾಲೆಗೆ ಪ್ರತಿ ಒಂದು ವರ್ಷನೂ ಕೂಡ ನಾವು ಇಲ್ಲಿ ಬಂದು ಕನ್ನಡ ರಾಜ್ಯೋತ್ಸವ ಧ್ವಜವನ್ನು ಹಾರಿಸುವ ಮುಖಾಂತರ ST ANNE'S ಲೂರ್ದು ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವನ ಮಾಡ್ತೀವಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಯಾಕೆ ಅಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ಒಂದು ಧ್ವಜಾರೋಹಣ ಆಗಿರ್ಬೋದು, ಮಕ್ಕಳ ಒಂದು ಪರೇಡ್ ಆಗಿರ್ಬೋದು, ನಮ್ಮ ಸ್ವಾಗತ ಮಾಡೋದಾಗ್ಲಿ, ಈ ಒಂದು ಶಾಲೆಯಲ್ಲಿ ತುಂಬಾ ಅಚ್ಚೂರಾಗಿ ಸ್ವಾಗತವನ್ನ ಬಯಸಿ ಒಂದು ಮಕ್ಕಳ ಒಂದು ಕಳ್ಕಳೆ, ಮಕ್ಕಳು ಎಲ್ಲಾ ಮಕ್ಕಳು ಕೂತಿದ್ದಾರೆ. ಆ ಮಕ್ಕಳ ಒಂದು ಮುಖದಲ್ಲಿ ಕಳೆ ಹೆಂಗಿದೆ ಅಂದ್ರೆ, ಕನ್ನಡ ರಾಜ್ಯೋತ್ಸವ ಅಂದ್ರೆ ಮಕ್ಕಳ ಕಳೆ ಹೆಂಗಿದೆ ಆ ರೀತಿ ಒಂದು ನೃತ್ಯದ ಕಾರ್ಯಕ್ರಮ ಆಗಿರ್ಬೋದು, ಒಂದು ಮಕ್ಕಳ ಸ್ವಾಗತ ಮಾಡೋ ಭಾಷಣ ಆಗಿರ್ಬೋದು, ಎಲ್ಲರೂ ಕೂಡ ತುಂಬಾ ಅದ್ದೂರಿಯಾಗಿದೆ. ಮತ್ತೆ ನಮ್ಮನ್ನ ಬ್ಯಾಂಡ್ ಸೆಟ್ ನ ಒಂದು ಹುಡುಗ ಸ್ವಾಗತನ ಮಾಡ್ದ, ತುಂಬಾ ಅದ್ದೂರಿಯಾಗಿ ನಮ್ಮನ್ನ ಸ್ವಾಗತ ಬಯಸ್ಕೊಂಡ, ಅವನಿಗೆ ಧನ್ಯವಾದಗಳು ಹೇಳ್ತೀನಿ. ಅದರ ಜೊತೆಗೆ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ವಿಶೇಷವಾಗಿ ನಮ್ಮ ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ಯಾನ್ಸಿ ಮಂಜಣ್ಣನವರು, ನಮ್ಮ ಗ್ರಾಮಾಂತರ ಅಧ್ಯಕ್ಷರಾಗಿರುವ, ಗೌರವ ಅಧ್ಯಕ್ಷರಾಗಿರುವಂತಹ ಸನವಾಡಿ ನಯಾಜಣ್ಣನವರು, ಮತ್ತೆ ನಮ್ಮ ಶೈಲಜಾ ಮೇಡಮ್ ಅವರು, ಲೂಸಿ ಮೇಡಮ್ ಅವರು, ಮತ್ತೆ ನಮ್ಮ ಸತೀಶ್ ಸರ್, ಶ್ರೀನಾಥ್ ಸರ್, ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು, ಜುಬೇರ್ ಅವರು, ಎಲ್ಲರೂ ಕೂಡ ನಮ್ಮ ಹಾಗೆ ನಮ್ಮ ಮುಳಬಾಗಿಲು ನ್ಯೂಸ್ನ ನಮ್ಮ ಫಜಲ್ ರವರು, ಯಾಕೆ ಅಂದ್ರೆ ಇವರೆಲ್ಲರೂ ಕೂಡ ಈ ಒಂದು ST ANNE'S ಲೂರ್ದು ಶಾಲೆಯಲ್ಲಿ ಈ ಕನ್ನಡ ರಾಜ್ಯೋತ್ಸವದಲ್ಲಿ ಭಾಗಿಯಾಗಿ, ಅದರ ವಿಶೇಷವಾಗಿ ಮಕ್ಕಳ ತಂದೆ ತಾಯಿಂದ್ರು ಕೂಡ ಆಗಮಿಸಿದ್ದೀರಾ. ತಮಗೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತಾ, ಇವತ್ತು ನನ್ನನ್ನ ಕರೆಸಿ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಶಾಲೆ ST ANNE'S ಲೂರ್ದು ಶಾಲೆಯ ಎಲ್ಲ ಮುಖ್ಯ ಶಿಕ್ಷಕರಿಗೆ, ಸಿಬ್ಬಂದಿ ವರ್ಗದವರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬೋಲೋ ಭಾರತ್ ಮಾತಾ ಕಿ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ! ಡಿ.ವಿ. ಗುಂಡಪ್ಪನವರಿಗೆ, ಡಿ.ವಿ. ಗುಂಡಪ್ಪನವರಿಗೆ, ಕುವೆಂಪುರವರಿಗೆ, ಕುವೆಂಪುರವರಿಗೆ, ಶಾಲೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಶಾಲೆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಶಾಲೆ ಎಲ್ಲ ಮುಖ್ಯ ಶಿಕ್ಷಕರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.